ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಂದು ಕೃಷ್ಣರಾಜಸಾಗರ ಜಲಾಶಯ ಭರ್ತಿಯಾಗಿರುವ ಹಿನ್ನೆಲೆಯಲ್ಲಿ ಬಾಗಿನ ಅರ್ಪಿಸಿದರು. ಉಪಮುಖ್ಯಮಂತ್ರಿ ಹಾಗೂ ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್, ಸಚಿವರಾದ doctor H C Mahadevappa, N Chaluvarayaswamy, Venkatesh, Mysuru ಹಾಗೂ ಮಂಡ್ಯ ಜಿಲ್ಲೆಯ ಶಾಸಕರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅವಿಸ್ಮರಣೀಯ ದಿನ ಈ ಕಾವೇರಿ ಮಾತೆಗೆ ಪೂಜೆ ಮಾಡ್ತಕ್ಕಂಥ ಈ ಸಮಾರಂಭವನ್ನ ಉದ್ಘಾಟನೆ ಮಾಡಿ ಪೂಜೆಯನ್ನ ಸಲ್ಲಿಸಿ ಆಸೀನರಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರೇ, ಹಾಗೂ ಈ ನಾಡಿನ ನೀರಾವರಿ ಇಲಾಖೆ ಮತ್ತು ಉಪಮುಖ್ಯಮಂತ್ರಿಗಳು, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮೆಲ್ಲರ ಮುಖಂಡರು ಆದಂತ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಹಾಗೂ ನನ್ನ ಹಿರಿಯ ಸಹೋದ್ಯೋಗಿಗಳು ಮಂತ್ರಿಗಳಾದಂಥ ಮಹದೇವಪ್ಪನವರೇ, ವೆಂಕಟೇಶಣ್ಣವರೇ, ಹಾಗೂ ಈ ಕ್ಷೇತ್ರದ ಶಾಸಕರು ನನ್ನ ಆತ್ಮೀಯರು ಆದಂಥ ಬಾಬಣ್ಣವರೇ, ಹಿರಿಯ ಶಾಸಕರಾದಂಥ ನರೇಂದ್ರ ಸ್ವಾಮಿ ಮತ್ತು ಮಂಡ್ಯ ಜಿಲ್ಲೆಯ, ಮೈಸೂರು ಜಿಲ್ಲೆಯ, ಚಾಮರಾಜನಗರ ಜಿಲ್ಲೆಯ, ಕೊಡಗು ಜಿಲ್ಲೆಯ ಎಲ್ಲ ಶಾಸಕ ಸ್ನೇಹಿತರೆ, ವಿಧಾನ ಪರಿಷತ್ತಿನ ಸದಸ್ಯರೇ, ಮಾಜಿ ಶಾಸಕರೇ ಮತ್ತು ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳೇ ಮತ್ತು ಜಿಲ್ಲಾ ಆಡಳಿತದ ಎಲ್ಲ ಅಧಿಕಾರಿಗಳೇ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಮಂಡ್ಯ ಜಿಲ್ಲೆ ಮತ್ತು ಮೈಸೂರು ಕೆಲವು ಭಾಗದ ಎಲ್ಲ ಆತ್ಮೀಯ ರೈತ ಬಂಧುಗಳೇ, ಮಾಧ್ಯಮ ಸ್ನೇಹಿತರು, ಬಹುಶಃ ಈ ನಾಡಿನಲ್ಲಿ ಲಕ್ಷಾಂತರ ಅಣೆಕಟ್ಟೆಗಳಿದೆ. ಈ ರಾಜ್ಯದಲ್ಲೂ ಸಹ ನೂರಾರು ಅಣೆಕಟ್ಟೆಗಳಿದೆ. ಆದರೆ ಕಾವೇರಿ ಕೆ ಆರ್ ಎಸ್ ಅಂದ್ರೆ ಪ್ರತಿಯೊಬ್ಬರ ನಾಡಿನ ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಕಿವಿ ನಿಂತ್ಕೊಳ್ತಕ್ಕಂಥದ್ದು ಒಂದು ಭಾವನಾತ್ಮಕವಾದಂತ ಒಂದು ಈ ಅಣೆಕಟ್ಟಿಗೆ ಪರಂಪರೆ ಇದೆ ಅನ್ನೋದನ್ನ ನಾವು ನೀವೆಲ್ಲರೂ ನೋಡ್ತಾ ಬಂದಿದೀವಿ. ಬಹುಶಃ ನಾವೆಲ್ಲೇ ಎಷ್ಟೇ ಪೂಜೆ ಸಲ್ಲಿಸಿದ್ರು, ಇದಕ್ಕಿಂತ ದೊಡ್ಡ ಅಣೆಕಟ್ಟಿದ್ರು ಇದರೊಟ್ಟು ಒಂದು ಒಂದ್ ರೀತಿ ನಮ್ಮೆಲ್ಲರ ಮನಸ್ಸನ್ನ ಸೆಳೀತಕ್ಕಂತ ಯಾವ್ದಾದ್ರೂ ಈ ರಾಜ್ಯದಲ್ಲಿ ನಾಡಿನಲ್ಲಿ ಅಣೆಕಟ್ಟಿದ್ರೆ ಅದು ಕೆ ಆರ್ ಎಸ್ ಕಾವೇರಿ ಬಯಲಿನಲ್ಲಿರ್ತಕ್ಕಂಥ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ವಿಶ್ವೇಶ್ವರಯ್ಯನವರು ಮಾಡಿದಂತ ಈ ಅಣೆಕಟ್ಟು ಅನ್ನೋ ಕೀರ್ತಿಯನ್ನ ನಾವು ನೀವೆಲ್ಲರೂ ಒಪ್ಪಲೇಬೇಕಾಗುತ್ತೆ. ಈ ಅಣೆಕಟ್ಟು ತಮಿಳುನಾಡು ನಮಗಿರ್ತಕ್ಕಂಥ ಅನೇಕ ವ್ಯತ್ಯಾಸಗಳಿದ್ರು ರಾಜಕೀಯವಾದಂತ ವ್ಯತ್ಯಾಸ ಇರಬಹುದು, ಆದರೆ ರೈತರ ನಿಜವಾದಂತ ಸಮಸ್ಯೆ ಸ್ಪಂದಿಸ್ತಕ್ಕಂಥ ವಿಚಾರ ಇರಬಹುದು. ಆದ್ರೆ ಸ್ವತಂತ್ರದ ನಂತರ, ಸ್ವತಂತ್ರದ ಪೂರ್ವ ಅನೇಕ ವರ್ಷಗಳಿಂದ ಈ ಸಮಸ್ಯೆ ನಮ್ಮ ನಿಮ್ಮ ಜೊತೆನಲ್ಲಿ ಜೊತೆಗೂಡಿದೆ. ಅದನ್ನ ಯಾರೂ ಸಹ ಇವತ್ತು ನಾಳೆ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸುಪ್ರೀಂ ಕೋರ್ಟ್ ನಲ್ಲಿ, ಟ್ರಿಬ್ಯುನಲ್ ಅಲ್ಲಿ ಎಲ್ಲವೂ ಆಗಿ ಅಂತಿಮವಾಗಿ ಒಂದು ಎರಡು ಕಮಿಟಿಯನ್ನ ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ ಮಾಡಿ ಅದರಿಂದ ನಮ್ಮ ಮತ್ತು ತಮಿಳುನಾಡಿನ ಒಂದು ಸಮಸ್ಯೆಯನ್ನ ಆಗಿಂದ ಹಾಗೆ ಬಗೆಹರಿಸಲಿಕ್ಕೆ ಮತ್ತು ಕಮಿಟಿಗಳನ್ನ ಫಾರ್ಮ್ ಮಾಡಿ ಎರಡೂ ಸರ್ಕಾರ ತಮಿಳುನಾಡು, ಕೇರಳ ಮತ್ತು ಕರ್ನಾಟಕ ಮತ್ತು ಪುದುಚೇರಿಯ ಒಂದು ಕಮಿಟಿಯನ್ನು ಮಾಡಿ ಮಾಡಿದರು. ಬಹುಶಃ ನಿಮ್ಮೆಲ್ರಿಗೂ ಒಂದು ವಿನಂತಿ ಮಾಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಬಾಬಣ್ಣವ್ರು ಹೇಳಿದಾಗೆ ಆ ತಾಯಿ ಚಾಮುಂಡೇಶ್ವರಿ ಕೃಪೆ ಒಂದ್ ಕಡೆ, ನಮ್ಮ ತಾಲೂ ನಮ್ಮ ಜಿಲ್ಲೆನಲ್ಲಿ ಇರ್ತಕ್ಕಂಥ ರಂಗನಾಥನ ಕೃಪೆ ಇರ್ಬೋದು, ಕಾಲಭೈರವೇಶ್ವರನ ಕೃಪೆ ಇರ್ಬೋದು, ಇವೆಲ್ಲರ ಆಶೀರ್ವಾದದಲ್ಲಿ ಅನೇಕರ ಮಾತನ್ನ ಕೇಳಿ ಬಹುಶಃ ಈ ಸಾರಿ ಅವರೆಲ್ಲ ಮಾತಿಗೂ ತೆರೆ ಎಳಿತಕ್ಕಂತ ಒಂದು ಆಶೀರ್ವಾದವನ್ನ ಅನುಗ್ರಹವನ್ನ ಮಾಡಿ ಬಹುಶಃ ನಾವು ನೀರ್ ಬಿಡಬೇಕು ಅಂತೇಳಿ C R W C W R C ತೀರ್ಮಾನ ಕೊಟ್ಟಾಗ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಗಳು ನಾವೆಲ್ಲರೂ ಸೇರಿ ಆಲ್ ಪಾರ್ಟಿ ಮೀಟಿಂಗ್ ಕರೆದು ತೀರ್ಮಾನ ಮಾಡುವಂತ ಸಂದರ್ಭದಲ್ಲಿ ಅವತ್ತೇ ಹತ್ತೊಂಬತ್ತು ಸಾವಿರ ಕ್ಯೂಸೆಕ್ಸ್, ಹನ್ನೊಂದು ಸಾವಿರ ಏನ್ ಬಿಟ್ಟಿದ್ರು ಹತ್ತೊಂಬತ್ತು ಸಾವಿರ ಕ್ಯೂಸೆಕ್ಸ್ ಇವತ್ತು ತಮಿಳುನಾಡಿಗೆ ನಾವು ಹೋಗ್ತಕ್ಕಂತ ಒಂದು ಸನ್ನಿವೇಶ ಸಿಕ್ತು. ಬಹುಶಃ ಈಗಲಾದ್ರೂ ಅವ್ರು ಅರ್ಥ ಮಾಡ್ಕೋಬೇಕು, ಇವತ್ತಿನ ಆಡಳಿತ ಮಾಡೋ ಸರ್ಕಾರ ಕಾಂಗ್ರೆಸ್ ಬರೀ ನಾವು ಆಡಳಿತ ಮಾಡ್ಲಿಕ್ಕೋಸ್ಕರ ಬಂದಿಲ್ಲ, ರೈತರ ಪರವಾದಂತ ಎಲ್ಲ ರೈತರ ಪರವಾದಂತ ಆಲೋ ಯೋಚನೆಗಳನ್ನ ಯೋಜನೆಗಳನ್ನ ಕೊಡೋದ್ರ ಮೂಲಕ ರೈತರ ಪರವಾಗಿದೆ, ಸಾಮಾಜಿಕ ಪರವಾಗಿದೆ ಅನ್ನೋದನ್ನ ಇವತ್ತು ಆ ದೇವರು ಸಹ ಅನುಗ್ರಹಿಸಿರ್ತಕ್ಕಂಥದ್ದು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಬಹುಶಃ ಎಲ್ಲರೂ ಕಾಂಗ್ರೆಸ್ ಬಂದ್ರೆ ಈ ಇನ್ನು ಬರಗಾಲ ಅನ್ನೋದನ್ನ ಕಳೆದ ಆರು ತಿಂಗಳು ಒಂದೇ ಸಮ ಮಾತನಾಡ ನಾನು ಎಲ್ಲರೂ ಸಾರ್ವಜನಿಕರ ಕೈ ಮುಗಿತೀನಿ. ಹಿಂದೇನೋ ಅನೇಕ ವರ್ಷಗಳಿಂದ ಕಾಂಗ್ರೆಸ್, ಬಿಜೆಪಿ, ಜನತಾದಳ ಯಾರಿದ್ರು ಎಲ್ಲರೂ ಎರಡು ಬಾರಿ ಮೂರು ಬಾರಿ ಮುಖ್ಯಮಂತ್ರಿ ಆದರು ಒಂದು ಬಾರಿ ಬಾಗ್ನವನ್ನ ಅರ್ಪಿಸಿದ್ದಾರೆ. ಹದಿಮೂರಿಂದ ಹದಿನೆಂಟು ಆಡಳಿತ ಮಾಡೋ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಸಹ ಹದಿನಾಲ್ಕು ಹದಿನೈದರಂದು ಬಾಗ್ನವನ್ನ ಅರ್ಪಿಸಿದ್ದಾರೆ. ದಯಮಾಡಿ ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು ವಿರೋಧ ಪಕ್ಷದ ನಾಯಕರುಗಳು. ಈ ಬಾರಿ ಮತ್ತೊಮ್ಮೆ ಮೂರನೇ ಬಾರಿ ಅವರು ಈ ಬಾಗ್ನವನ್ನ ಅರ್ಪಿಸ್ತಕ್ಕಂತ ಒಂದು ಸುಯೋಗ ಮತ್ತು ಆ ದೇವರ ಕೃಪೆಯನ್ನ ಕೊಟ್ಟಿದ್ದಾರೆ. ಯಾರೂ ಸಹ ಶಾಶ್ವತವಾಗಿ ಪ್ರತಿ ವರ್ಷ ಈ ನೀರನ್ನ ತುಂಬಿರ್ತಕ್ಕಂಥದ್ದನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಪ್ರಕೃತಿ ಎರಡು ವರ್ಷ ಈ ರೀತಿ ಮಳೆ ಬಂದ್ರೆ ಎರಡು ವರ್ಷ ಒಂದು ವರ್ಷ ನಿಲ್ಲೋದು ಸಹಜವಾದಂತ ಪ್ರಕೃತಿಯ ನಿಯಮನೋ ಅಥವಾ ಪ್ರಕೃತಿಯ ನಾವೆಲ್ಲರೂ ನೋಡ್ಕೊಂಡ್ ಬಂದಿರ್ತಕ್ಕಂಥದ್ದು ನಮ್ಮ ಅನುಭವದಲ್ಲಿ. ಯಾವತ್ತೂ ಸಹ ಕಟ್ಟುನಿಟ್ಟಾಗಿ ಹತ್ತು ವರ್ಷಕ್ಕೆ ಐದು ವರ್ಷಗಟ್ಟಲೆ ಯಾವುದು ಬರನೂ ಇಲ್ಲ, ಯಾವುದು ಅತಿವೃಷ್ಟಿನೂ ಇಲ್ಲ. ಆದರೆ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳದೆ ರಾಜಕೀಯವಾಗಿ ವಿರೋಧ ಪಕ್ಷಗಳಿಗೆ ಟೀಕೆ ಮಾಡ್ಲಿಕ್ಕೆ ಹೆಚ್ಚು ಸ್ಪೇಸ್ ಇರುತ್ತೆ, ಸಹಜ. ಆಡಳಿತ ಮಾಡೋರ್ಗಿಂತ ವಿರೋಧ ಪಕ್ಷಗಳು ಮಾತಾಡ್ಲಿಕ್ಕೆ ಹೆಚ್ಚು ಅವಕಾಶ ಇರುತ್ತೆ. ಹಾಗಂತ ಹೇಳಿ ಸುಳ್ಳನ್ನೇ ಹೇಳಿ ಜನರನ್ನ ಸುಳ್ಳಿಂದಾನೇ ನೆನೆಸುವಂತ ಕೆಲಸವನ್ನ ಮಾಡ್ಬೋದು. ನಾವು ವಿರೋಧ ಪಕ್ಷದಲ್ಲಿದ್ದಾಗ ಟೀಕೆ ಮಾಡ್ತೀವಿ, ಟಿಪ್ಪಣಿ ಮಾಡ್ತೀವಿ, ಕೆಲವು ವಿಚಾರವನ್ನ ಕೇಳ್ತೀವಿ. ಆದ್ರೆ ಅದಕ್ಕೆ ಎಷ್ಟು ಬೇಕೋ ಇಡೀ ಒಂದು ಲಿಮಿಟೇಷನ್ ಇರಬೇಕು. ಅದನ್ನು ಬಿಟ್ಟು ಉಳಿದದ್ದೆಲ್ಲ ಈ ರೀತಿ ಮಾಡ್ತಕ್ಕಂಥದ್ದು ನಿಮಗೆ ಶೋಭೆ ತರ್ತಕ್ಕಂಥದ್ದು ಅಲ್ಲ ಅನ್ನೋದನ್ನ ಹೇಳಿ, ಇವತ್ತು ಈ ನಾಲೆ ಒಂದು ಲಕ್ಷದ ತೊಂಬತ್ತೆಂಟು ಸಾವಿರ ಅಚ್ಚುಕಟ್ಟಿನ ಕೆರೆಗಳ ಇದು ಭೂಮಿಯನ್ನ ಇವತ್ತು ನೀರಾವರಿ ಇಲಾಖೆಗೆ ಉಪಯೋಗಿಸ್ತಕ್ಕಂಥದ್ದು. ಕಳೆದ ವರ್ಷ ದೊಡ್ಡ ಪ್ರಮಾಣದ ಬರಗಾಲ ಆದರೂ C M, D C M, ನಾವೆಲ್ಲ ಮಂತ್ರಿಗಳು ಎಲ್ಲೂ ಸಹ ಬರಗಾಲವನ್ನ ರೈತರಿಗೆ ತಟ್ಟದೇ ಇರೋ ರೀತಿನಲ್ಲಿ ಐದು ಗ್ಯಾರಂಟಿ ಇರ್ಬೋದು, ಕೃಷಿ ಇಲಾಖೆಯಲ್ಲಿ ಕೊಟ್ಟಂತದ್ದು ಇರ್ಬೋದು, ಅಥವಾ ಸಮಾಜ ಕಲ್ಯಾಣ ಇಲಾಖೆ ಅಥವಾ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕೊಟ್ಟಂತ ಕಾರ್ಯಕ್ರಮಗಳಿರ್ಬೋದು, ಪ್ರತಿ ಮನೆಗೆ ತಲುಪಿ ಯಾರೂ ಸಹ ಬೀದಿಗೆ ಬಾರದಾಗೆ ಒಂದು ತೂಟಿಗೆ ತೊಂದರೆ ಆಗದಂಗೆ ಅನೇಕ ಕಾರ್ಯಕ್ರಮಗಳನ್ನ ಅಥವಾ ಅವರು ಬರ್ತಿದ್ದಂತ ಯಾವುದೇ ಕಾರ್ಯಕ್ರಮಗಳನ್ನ ನಿಲ್ಲಿಸಲಿಲ್ಲ. ಇಂಥ ಒಂದು ದೊಡ್ಡ ಐದು ಐದು ಒಂದು ವರ್ಷದಲ್ಲಿ ಒಂದು ವರ್ಷದಲ್ಲಿ ಅಂತ ದೊಡ್ಡ ಪ್ರಮಾಣದ ಬರಗಾಲವನ್ನ ಯಾವುದೇ ಸಮಸ್ಯೆ ಇಲ್ಲದೆ ನಿಭಾಯಿಸಿರ್ತಕ್ಕಂಥ ಯಾವ್ದಾದ್ರು ಈ ರಾಜ್ಯದಲ್ಲಿ ಸರ್ಕಾರ ಇದ್ರೆ ಇವತ್ತಿನ ಆಡಳಿತ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಆಡಳಿತದ ಸರ್ಕಾರ ಅನ್ನೋದನ್ನ ನಾನು ಇವತ್ತು ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಬ್ಬ ರೈತರಿಗೆ ಕಳೆದ ಬಾರಿ ಒಂದೇ ಒಂದು ಕಡೆ ಔಷಧಿ, ಗೊಬ್ಬರ ಅಥವಾ ಬೀಜ ಇಲ್ಲದೆ ನೋಡ್ಕೊಂಡಂತದ್ದು ಈ ಸರ್ಕಾರ. ಇವತ್ತು ಇಡೀ ಎರಡು ತಿಂಗಳಲ್ಲಿ ಮುಂಗಾರು, ಪೂರ್ವ ಮುಂಗಾರಿಗೆ ಒಂದೇ ಸಮಸ್ಯೆ ಇಲ್ಲದೆ ನಾವು ಇವತ್ತು ಜನರಿಗೆ ನಾವು ಸರ್ಕಾರದಿಂದ ಕೊಡಬೇಕಾದಂತ ಎಲ್ಲ ಸೌಲಭ್ಯವನ್ನ ಕೊಡ್ತಾ ಇದ್ದೀವಿ. ಇನ್ನು ಉಳಿದಿರ್ತಕ್ಕಂತ ಬಹುಶಃ ಅಕ್ಟೋಬರ್, ಸೆಪ್ಟೆಂಬರ್, ಅಕ್ಟೋಬರ್ ವರೆಗೂ ಸಹ ಅದೇ ರೀತಿ ನೋಡ್ಕೊಳ್ಳಿಕ್ಕೆ ಮುಖ್ಯಮಂತ್ರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ನಮ್ಮ ಇಲಾಖೆ ರೈತರ ಬದ್ಧವಾಗಿದೆ, ರೈತರ ಪರವಾಗಿದೆ. ಇವತ್ತು ಕಳೆದ ಬಾರಿ ಬರಗಾಲದ ಎನ್ ಡಿ ಆರ್ ಎಫ್ ಕೇಳಕ್ ಹೋದಾಗ ನಾನು ಕೃಷ್ಣ ಬೈರೇಗೌಡ ಪ್ರಿಯಾಂಕರ್ಗೆ ಮೂರು ಬಾರಿ ಹೋದ್ರು ಇಂಟರ್ವ್ಯೂ ಕೊಡ್ಲಿಲ್ಲ. ಸೊ ಅಮಿತ್ ಶಾ ಅವರು, ಫೈನಾನ್ಸ್ ಮಿನಿಸ್ಟ್ರು ಮೋದಿ ಅವರು, ಕೊನೆಗೆ ಮುಖ್ಯಮಂತ್ರಿಯವರೇ ಹೋಗಿ ಅವ್ರ ಮುಂದೆ ಇರೋ ವಿಚಾರವನ್ನ ಪ್ರಸ್ತಾಪ ಬಂದ್ರು ಸಹ ಅವರು ಎಚ್ ಎಲ್ ಸಿ ಇಂದ ಹೈ ಲೆವೆಲ್ ಕಮಿಟಿ ಮೀಟಿಂಗ್ ನ ಅಮಿತ್ ಶಾ ಅವರು ಮಾಡ್ಲಿಕ್ಕೆ ಆಗ್ಲಿಲ್ಲ. ಕೊನೆಗೆ ನಮ್ಮ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಲತ್ತಿ ಎಲೆಕ್ಷನ್ ಟೈಮ್ ನಲ್ಲಿ ಮೀಟಿಂಗ್ ಮಾಡದಲೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮೂರ್ ಸಾವಿರದ ನಾನೂರ ಐವತ್ತ ನಾಲ್ಕು ಕೋಟಿಯನ್ನ ಕೊಟ್ಟಂತ ನಿರ್ದೇಶನ ನಿಮ್ಗೆಲ್ರಿಗೂ ಗೊತ್ತಿದೆ. ಇಂಥ ಒಂದು ನಡವಳಿಕೆ ಇರ್ತಕ್ಕಂಥ ರಾಷ್ಟ್ರದ ಬಿಜೆಪಿಯ ಸರ್ಕಾರ ಇವತ್ತು ನಮ್ಮ ಸರ್ಕಾರವನ್ನ ನೋಡಿ ಸಹಿಸದಲೇ ಇರ್ತಕ್ಕಂಥ ಜಾತ್ಯತೀತ ಜನತಾದಳದ ಮತ್ತು ಬಿಜೆಪಿಯ ನಾಯಕರುಗಳು ದಿನನಿತ್ಯ ಜನರ ಬದುಕಿನ ಕಡೆ ಗಮನ ಕೊಡದಲೆ, ಜನರ ಬದುಕಿನಲ್ಲಿ ಏನಾದ್ರು ಒಳ್ಳೆಯ ಸಲಹೆಯನ್ನ ಕೊಡದಲೆ ಇಲ್ಲ ಸಲ್ಲದನ್ನ ಸುಳ್ಳನ್ನ ಈ ಕಥೆಯನ್ನ ಕಟ್ಟಿ ಇವತ್ತು ಈ ರಾಜ್ಯ ಸರ್ಕಾರದ ಮಾಡ್ತಾ ಇರ್ತಕ್ಕಂಥ ಒಂದು ಅಪ್ರಿಸಿಯೇಷನ್ ಮಾಡ್ಲಿಕ್ಕೆ ಅವರಿಗೆ ಸಮಾಧಾನ ಇಲ್ಲದೆ ಇದ್ರು ಇಲ್ಲ ಸಲ್ಲದನ್ನ ಹೇಳ್ತಕ್ಕಂಥದ್ದು. ಇವತ್ತು ಈ ನಾಡಿನ ಕಾವೇರಿ ಇವತ್ತು ಈ ಇತಿಹಾಸವನ್ನ ನಿಮ್ಮೆಲ್ಲರಿಗೂ ಗೊತ್ತಿದೆ. ಮಹಾತ್ಮ ಗಾಂಧಿಯವರು, ವಲ್ಲಭಾಯಿ ಪಟೇಲ್ರು ಹೇಳಿದ್ದಾರೆ, ನಾನು ನೋಡಿದ್ದೀನಿ. ಇಂಥ ಒಂದು ಕೆ ಆರ್ ಎಸ್ ಕಟ್ಟಿದಾಗ ಮಹಾರಾಜರ ಬಗ್ಗೆ, ಇವ ನಾಲ್ವಡಿ ಕೃಷ್ಣರಾಜರ ಒಡೆಯರ ಬಗ್ಗೆ, ಇಂಥ ರಾಜರು ನಾಡಿನ ಎಲ್ಲ ಕಡೆ ಇದ್ರೆ ನಮಗೆ ರಾಜರ ಆಡಳಿತವನ್ನೇ ಮೇಲು ಅನ್ನೋ ಒಂದು ಅಭಿಪ್ರಾಯವನ್ನ ಅವತ್ತಿನ ಕಾಲದಲ್ಲಿ ಮಹಾತ್ಮ ಗಾಂಧೀಜಿಯವರು ನಮ್ಮ ಫಾದರ್ ಆಫ್ ನೇಷನ್ ಅವರು ಸಹ ಪಟೇಲರು ಸಹ ಹೇಳಿರ್ತಕ್ಕಂಥದ್ದನ್ನ ನಾವು ನೆನೆಸ್ಬೋದು. ಇಂಥ ಒಂದು ಅದ್ಭುತವಾದಂತ ಈ ಗಳಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಬಾಗ್ನಾನವನ್ನ ಅರ್ಪಿಸಿ ಇವತ್ತು ಕಾವೇರಿಗೆ ಪೂಜೆಯನ್ನ ಸಲ್ಲಿಸಿ ನಿಮ್ ಮುಂದೆ ನಿಂತಿದೀವಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ನಿಮ್ಮೆಲ್ಲರ ಕೃಪೆ ಇರಲಿ. ನೂರ ಮೂವತ್ತಾರು ಜನ ಗೆದ್ದಿರ್ತಕ್ಕಂಥ ಈ ಸರ್ಕಾರ ಇವತ್ತು ಕಾಂಗ್ರೆಸ್ ಆಡಳಿತ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮುಂದಿನ ದಿನದಲ್ಲಿ ರೈತರ ಯಾವುದೇ ಸಮಸ್ಯೆ ಇರಲಿ ಕಟ್ಟುಬದ್ಧವಾಗಿ ನಿಮ್ ಜೊತೆ ನಿಲ್ತೀವಿ. ಯಾರೇ ಅವ್ರು ಏನೇ ಮಾತಾಡ್ಲಿ, ಅವ್ರು ಹೇಳ್ತಕ್ಕಂಥ ಭಾಷಣ ಮುಖ್ಯ ಅಲ್ಲ, ಅವ್ರು ಹೇಳ್ತಕ್ಕಂಥ ಸುಳ್ಳು ಮುಖ್ಯ ಅಲ್ಲ, ನಾವು ಮಾಡ್ತಕ್ಕಂಥ ಕೆಲಸ ಮುಖ್ಯ. ಸಿದ್ದರಾಮಯ್ಯನವರು ಕೊಡ್ತಕ್ಕಂಥ ಕಾರ್ಯಕ್ರಮ ಮುಖ್ಯ. ಇವತ್ತು ಡಿ ಕೆ ಶಿವಕುಮಾರ್ ನೀರಾವರಿ ಇಲಾಖೆಯಲ್ಲಿ ಮಾಡ್ತಕ್ಕಂಥ ಇವತ್ತೇನು ಬೃಂದಾವನ ಅಪ್ಗ್ರೇಡ್, ಅದು ಯಾವುದೇ ದುರುದ್ದೇಶ ಅಲ್ಲ. ವಿಶ್ವ ದರ್ಜೆಯ ಮಟ್ಟಿಗೆ ಬೃಂದಾವನವನ್ನ ಅಪ್ಗ್ರೇಡ್ ಮಾಡಬೇಕು ಅನ್ನೋದು ಬಿಟ್ರೆ ಬೇರೆ ಯಾವುದು ದುರುದ್ದೇಶ ಅಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ರಿಗೂ ನಮಸ್ಕರಿಸಿ ಇವತ್ತಿನ ಈ ಅಣೆಕಟ್ಟಿನ ಕೆಳಗಡೆ ಇವತ್ತೇನು ಮಾಡರ್ನೈಸೇಷನ್ ಮಾಡುತ್ತಾ ಮಾತಾಡಿದ್ರು ಮಾತಾಡಿದ್ರು ಕಳೆದ ಆರು ತಿಂಗಳ ಹಿಂದೆ ಸಿಕ್ಕಾಪಟ್ಟೆ ಮಾತನಾಡಕ್ ಸ್ಟಾರ್ಟ್ ಮಾಡಿದ್ರು. ಇದು ಬಹುಶಃ ನಲವತ್ತಾರು ಕಿಲೋಮೀಟರ್ ಅಲ್ಲಿ ಮೂವತ್ತು ಕಿಲೋಮೀಟರ್ ಕೆಲಸ ಆಗಿದೆ, ಇನ್ನೂ ಹದಿನಾರು ಕಿಲೋಮೀಟರ್ ಬಾಕಿ ಉಳಿದಿದೆ. ಮಳವಳ್ಳಿಗೆ ಮೂರು ದಿವಸ ಆದ್ರೂ ನೀರು ಹೋಗ್ತಿರ್ಲಿಲ್ಲ, ಮೂರ್ ಸಾವಿರ ಕ್ಯೂಸೆಕ್ಸ್ ಬಿಟ್ರೆ ಎರಡು ಸಾವಿರ ಕ್ಯೂಸೆಕ್ಸ್ ಹದಿನೇಳು ಗಂಟೆನಲ್ಲಿ ತಲುಪಿದೆ. ಸೊ ಇಂಥ ಒಂದು ಒಳ್ಳೆಯ ಕೆಲಸ ಮಾಡಿದ್ರು ಸಹ ಜನರಿಗೆ ಅನುಕೂಲ ಆಗ್ತಿದ್ರು ಸಹ ಜನರನ್ನ ತಪ್ಪು ದಾರಿಗೆ ಎಳಿತಕ್ಕಂಥದನ್ನ ಬಿಡಬೇಕು. ಇವತ್ತು ಅವ್ರ ಕಾಲದಲ್ಲಿ ಏನ್ ಮಾಡಿದೀವಿ ಅನ್ನೋದನ್ನ ನೋಡದಲೆ ನಾವು ಮಾಡ್ತಾ ಇರ್ತಕ್ಕಂಥ ಒಳ್ಳೆಯ ಕೆಲಸದ ಬಗ್ಗೆ ಅನಾವಶ್ಯಕವಾಗಿ ಮಾತನಾಡ್ತಕ್ಕಂಥವ್ರಿಗೆ ಪ್ರತಿಯಾಗಿ ನೀವು ಉತ್ತರವನ್ನ ಕೊಡದೇ ಇದ್ರೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ನೀವು ಏನು ಮಹಾತ್ಮ ಗಾಂಧಿಯವರು ನಿಮಗೆ ಅಧಿಕಾರವನ್ನ ಕೊಟ್ಟರು, ಈ ದೇಶವನ್ನ ಆಡಳಿತ ಮಾಡ್ತಕ್ಕಂಥ ನಿರ್ಧಾರ ಮಾಡ್ತಕ್ಕಂಥದ್ದು ಈ ನಾಡಿನ ಈ ದೇಶದ ಜನಕ್ಕೆ ವಿನ ನಮ್ಮಂತ ವೇದಿಕೆಯಲ್ಲಿ ವೇದಿಕೆಯಲ್ಲಿ ಕೂತಿರ್ತಕ್ಕಂಥ ಜನರ ಕೈಲೆಲ್ಲ ಕೊಟ್ಟಿರ್ತಕ್ಕಂಥದ್ದು ಮಹಾತ್ಮ ಗಾಂಧಿಯವರು. ನೀವೆಲ್ಲರೂ ಸಹ ಅದನ್ನ ಅರ್ಥ ಮಾಡ್ಕೊತೀರಾ ಮುಂದಾದ್ರು ಅಂತ ನಾನು ಅನ್ಕೊಂಡು ತಮ್ಮೆಲ್ರಿಗೂ ನಮಸ್ಕರಿಸಿ ನಾನು ಮಾತು ಮುಗಿಸ್ತೀನಿ. ಮತ್ತು ಈ ಮೇಕೆದಾಟು ವಿಚಾರದಲ್ಲೂ ಸಹ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾತನಾಡ್ತಾರೆ. ನಾವು ಇಷ್ಟಕ್ಕೆ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ನೀರಾವರಿ ಇಲಾಖೆಯ ಇಡೀ ರಾಜ್ಯದ ಅಣೆಕಟ್ಟಿನ ಅನೇಕ ವಿಚಾರಗಳಿರ್ಬೋದು, ಮಂಡ್ಯ ಜಿಲ್ಲೆನಲ್ಲಿ ಶುಗರ್ ಫ್ಯಾಕ್ಟರಿಯನ್ನ ಮಾಡ್ಲಿಕ್ಕೆ ಘೋಷಣೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ಮಂಡ್ಯ ಜಿಲ್ಲೆ ರೈತರ ಜಿಲ್ಲೆ ಅಂತ ಹೇಳಿ ಯಾರೂ ಮಾಡದೇ ಇದ್ರು ಸಹ ಒಂದು ವಿಶ್ವವಿದ್ಯಾನಿಲಯವನ್ನ, ಕೃಷಿ ಯೂನಿವರ್ಸಿಟಿಯನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು ಇರ್ಬೋದು. ಎಲ್ಲ ವಿಚಾರದಲ್ಲಿ ಬದ್ಧತೆಯನ್ನ ಈ ಸರ್ಕಾರ ತೋರುತ್ತೆ. ನಮ್ಮ ಮೈಸೂರು ಪ್ರಾಂತ್ಯದ ಯಾವುದೇ ಜಿಲ್ಲೆಯನ್ನ ಕಡೆಗಣಿಸುವಂತ ಪ್ರಶ್ನೆ ಇಲ್ಲ ಅನ್ನೋದನ್ನ ತಮ್ಮ ಮುಂದೆ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಅನ್ಯಥಾ ಭಾವಿಸಬಾರ್ದು. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಲ್ಲಿ ಒಂದೇ ಒಂದು ಮನವಿ. ಇವತ್ತು ಕೂರ್ಗ್ನಲ್ಲಿ ಬಿದ್ದಂತ ಮಳೆಯಿಂದ ಬಹಳಷ್ಟು ಸೆಸ್ಗೆ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮಕ್ಕೆ ಸುಮಾರು ದಿನವೇ ಐವತ್ತರಿಂದ ಅರವತ್ತು ಪೋಲು, ಎಪ್ಪತ್ತು ಪೋಲು ಮುರಿದೋಯ್ತವೆ ಸರ್. ಅದಕ್ಕೆ ಒಟ್ಟು ಇದುವರೆಗೆ ಏಳ್ನೂರಿಂದ ಒಂದು ಸಾವಿರ ಪೋಲ್ ಮುರಿದೋಗವೆ. ನಮಗೆ ಇರ್ತಕ್ಕಂಥದ್ದು ನಿಮ್ಗೆ ಗೊತ್ತು, ನಮ್ಗೆ ಯಾವ್ದು ಗ್ರಾಂಟ್ ಕೊಡೋದಿಲ್ಲ, ನಾವು ನಮ್ಮಲ್ಲೇ ಅದನ್ನ ಮಾಡಿಸ್ತೀವಿ ಅಂದ್ರೆ ಎಸ್ ಡಿ ಆರ್ ಎಫ್ ಅಲ್ಲೋ ಎನ್ ಡಿ ಆರ್ ಎಫ್ ಅಲ್ಲೋ ಸ್ವಲ್ಪ ಅನುದಾನ ಕೊಟ್ಟು ದಯಮಾಡಿ ಆ, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ಮತ್ತೆ ಕೂರ್ಗ್ಗೆ ದಯವಿಟ್ಟು ಸಹಾಯ ಮಾಡ್ಕೊಡ್ಬೇಕು ಅಂತೇಳಿ ಆ, ನಾನು ಜಿಲ್ಲೆಯ ಪರವಾಗಿ, ಮಂಡ್ಯ ಜಿಲ್ಲೆಯ ಪರವಾಗಿ ನಾನು ತಮ್ಮಲ್ಲಿ ಕೈ ಮುಗಿದು ಬೇಡ್ಕೊತೇನೆ.
ಜನಹಿತದ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.